ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ಹಾಗೂ ರಾಜ್ಯದ ಎಲ್ಲ ಜಿಲ್ಲಾ ಶಾಖೆಗಳ ಅಡಿಯಲ್ಲಿ ದಿನಾಂಕ ಇಪ್ಪತ್ತೆಂಟರಿಂದ ಅನಿರ್ದಿಷ್ಟಾವಧಿ ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾದ ಇಪ್ಪತ್ತಾರು ಸಾವಿರದ ಏಳ್ನೂರು ನಿವೃತ್ತ ನೌಕರರ ಬೇಡಿಕೆ ಈಡೇರಿಕೆಗಾಗಿ D C R G commutation L surrender ಬೇಡಿಕೆ ಈಡೇರಿಕೆಗಾಗಿ ಮುಖ್ಯಮಂತ್ರಿಗಳಿಗೆ ಆಗ್ರಹಿಸಿ ನಡೆಸಿದಂಥ ಪ್ರತಿಭಟನೆ ಮತ್ತು ಏಳು ತಿಂಗಳಿಂದ ಹೋರಾಡಿ ನಾವು ಪ್ರತಿಭಟನೆಯನ್ನು ತಾತ್ಕಾಲಿಕವಾಗಿ ಹಿಂದೆ ಪಡೆದಿದ್ದಕ್ಕೆ ದಿನಾಂಕ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಹಾಗೂ ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಫ್ರೀಡಂ ಪಾರ್ಕ್ನಲ್ಲಿ ನಡೆದಂಥ ಎಲ್ಲ ಬೆಳವಣಿಗೆಗಳು ಇಪ್ಪತ್ತೆಂಟನೇ ತಾರೀಕು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳದೇ ಇದ್ದಂಥ ಫಲಾನುಭವಿಗಳು ಮತ್ತು ಇಪ್ಪತ್ತೆಂಟಕ್ಕೆ ಬಂದು ಒಂದು ಮೂರು ಇಪ್ಪತ್ತೈದಕ್ಕೆ ಬರದೇ ಇದ್ದಂಥವರು, ಎರಡು ದಿನವೂ ಬರದೇ ಇದ್ದಂಥವ್ರಿಗೆ ಮಾಹಿತಿ ಕೊರತೆ ಇದೆ. ನಮ್ಮ ಕೇಂದ್ರ ಸಮಿತಿಯಿಂದ ಈಗ ನಾವು ಮಾಹಿತಿ ನೀಡ್ತಾ ಇದ್ದೇವೆ. ಕೇಂದ್ರ ಸಮಿತಿಯ ರಾಜ್ಯ ಸಂಚಾಲಕರಾದ ಶ್ರೀಯುತ ಎಸ್ ಜಿ ಬಿಸೆರೊಟ್ಟಿಯವರು, ಶ್ರೀಯುತ ವಿಜಯ ಅಣಜಿಯವರು, ನಮ್ಮ ಮಂಡ್ಯದ ಗಂಡು ಶ್ರೀಯುತ ನಾರಾಯಣ ಸ್ವಾಮಿಯವರು ಜಿಲ್ಲಾ ಪ್ರಧಾನ ಸಂಚಾಲಕರು ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಸುಕ್ಷೇತ್ರದಿಂದ ಒಂದು ಮಾಹಿತಿಯನ್ನು ನೀಡಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಮೊದಲನೇದಾಗಿ ವಿಜಯ ಅಣಜಿಯವರು ಹೇಳು.
ನಮಸ್ಕಾರ.
ಜೋರು
ಕೇಂದ್ರ ಸಮಿತಿ ನಮ್ಮ ಷಣ್ಮುಖಯ್ಯ ಸರು ಮತ್ತು ಬಿಸರೊಟ್ಟಿ ಶೇಖರಪ್ಪ ಸರು ಹಾಗೂ ಉಳಿದಂಥ ತಂಡ ಯತೀಶ್ ಅವರು, ಚಂದ್ರಶೇಖರ್ ಸಾಹೇಬರು ಎಲ್ಲರೂ ಸೇರಿಕೊಂಡು ವಿಧಾನಸೌಧಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಭೇಟಿಗಾಗಿ ಹೋಗಿದ್ದರು. ಆದರೆ ಅವರ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶ್ರೀಮತಿ ಶಾಲಿನಿ ರಜನೀಶ್ ಮೇಡಮ್ರವರನ್ನು ಭೇಟಿಯಾದರು. ಭೇಟಿಯಾದಾಗ ಅಲ್ಲೇನು ನಡೀತು ಅನ್ನೋ ವಿಚಾರನ ನಮ್ಮ ಸಂಸ್ಥಾಪಕ ಸಂಚಾಲಕರಾದಂಥ ಶ್ರೀಯುತ ಬಿಸರೊಟ್ಟಿ ಸರ್ ಅವರು ಹೇಳ್ತಾರೆ.
ಜೋರು.
ಆತ್ಮೀಯ ಸಮಸ್ತ ಇಪ್ಪತ್ತಾರು ಸಾವಿರದ ನಾಲ್ಕುನೂರ ಮೂವತ್ತಾರು ನಿವೃತ್ತ ಅಧಿಕಾರಿ ಮತ್ತು ನೌಕರ ಬಾಂಧವರೇ, ಈಗಾಗಲೇ ತಮಗೆ ವೇದಿಕೆಯ ಮೇಲೆ ನಮ್ಮ ರಾಜ್ಯ ಪ್ರಧಾನ ಸಂಚಾಲಕರು ಆದಂಥ ಎಂ ಪಿ ಎಂ ಸಣ್ಮುಖಯ್ಯನವರು ಹಾಗೂ ರಾಜ್ಯ ಸಂಸ್ಥಾಪಕ ಸಂಚಾಲಕರಾದಂತಹ ಅಶೋಕ್ ಸಜ್ಜನ್ ಅವರು ನಿನ್ನೆ ದಿನ ಅಲ್ಲಿಂದ ಬಂದ್ಬಿಟ್ರಲೇ ಅದನ್ನು ಆ ವೇದಿಕೆಯಲ್ಲಿ ಎಲ್ಲ ವಿಷಯವನ್ನು ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಆದರೂ ಸಹಿತ ಕೆಲವೊಬ್ಬರು ಈ ಒಂದು ತಾವು ಹೊರಡುವ ಅವಸರದಲ್ಲಿ ಕೆಲವೊಬ್ಬರು ಭಾಳಷ್ಟು ಮಂದಿ ಈಗಾಗಲೇ ಅಲ್ಲಿಂದ ಸ್ಥಳವನ್ನು ಬಿಟ್ಟಿದ್ರು. ಅದಕ್ಕಾಗಿ ಮತ್ತೆ ಇವತ್ತು ಭಾಳಷ್ಟು ಮಂದಿ ಫೋನ್ ಮುಖಾಂತರ ಸಂದೇಶವನ್ನು ಕೇಳುತ್ತಿರೋದ್ರಿಂದ ಈ ಸಂದೇಶವನ್ನು ಹೇಳ್ತಾ ಇದ್ದೇವೆ. ಮೊದಲನೇದಾಗಿ ನಮ್ಮ ಡಾಕ್ಟರ್ ಎಲ್ ಭೈರಪ್ಪನವರು ಆ ಶಾಲಿನಿ ರಜನೀಶ್ ಮೇಡಮ್ ಅವ್ರನ್ನ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವ್ರನ್ನ ಭೇಟಿಯಾಗಿ ಬಂದಿದ್ದರು. ಅವರು ನಿಮಗೆ ಒಂದು ದಿನಾಂಕವನ್ನು ನಿಗದಿಪಡಿಸ್ತೇವೆ ಕೇವಲ ಎರಡು ಮೂರು ದಿವಸದಲ್ಲಿ ಅಂತ ಹೇಳಿದರು. ಇಷ್ಟೇ ವಿಷಯವನ್ನು ಭೈರಪ್ಪನವ್ರು ಹೇಳಿಂದ ನಾವು ಅವ್ರ ಮಾತು ಕೇಳಿಕೊಂಡು ಮತ್ತೆ ನಮ್ಮ ಎಂ ಪಿ ಎಂ ಸಣ್ಮುಖಯ್ಯನವರ ನೇತೃತ್ವದಲ್ಲಿ, ಮಹಾಪ್ರಧಾನ ಸಂಚಾಲಕರ ನೇತೃತ್ವದಲ್ಲಿ ಆತ್ಮೀಯ ಹೆಮ್ಮೆಯ ಅಧಿಕಾರಿಗಳಾದಂತಹ ಯತೀಶ್ ಸಾಹೇಬರು, ಅದೇ ರೀತಿಯಾಗಿ ಚಂದ್ರಶೇಖರ್ ಅವರು, ಅದೇ ರೀತಿಯಾಗಿ ಜಲಜಾ ಶಂಕರ್ ಮೇಡಮ್ ಅವರು ಹಾಗೂ ಜಗದೀಶ್ ಅವರು, ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ಇವರೆಲ್ಲರೊಂದಿಗೆ ನಾವು ಆ ಒಂದು ಆತ್ಮೀಯರಾದಂತಹ ಮತ್ತು ನಮ್ಮ ಹೆಮ್ಮೆಯ ಕರ್ನಾಟಕ ಕ್ರಿಯಾಶೀಲ ದಕ್ಷ ಆಡಳಿತಗಾರರಾದಂತಹ ಶ್ರೀಮತಿ ಶಾಲಿನಿ ರಜನೀಶ್ ಮೇಡಮ್ ಅವರನ್ನ ನಾವು ಹೋಗಿ ಭೇಟಿಯಾದಾಗ ಈಗಾಗಲೇ ತಮ್ಮ ವಿಷಯವನ್ನು ನಿನ್ನೆ ದಿವಸ ನಾವು ಮುಖ್ಯಮಂತ್ರಿಯವರಿಗೆ, ಮಾನ್ಯ ಹಣಕಾಸಿನ ಇಲಾಖೆಯ ಕಾರ್ಯದರ್ಶಿಯವರಿಗೆ ವಿಷಯವನ್ನು ತಿಳಿಸಿದ್ದೇವೆ. ನೀವು ಈಗಾಗಲೇ ಆ ಒಂದು ಮುಷ್ಕರವನ್ನು ಕೈಬಿಟ್ಟು ನೀವು ನಿಮ್ಮ ಊರಿಗೆ ತೆರಳಬೇಕು ಅಂತಂದು ವಿನಂತಿಸಿಕೊಂಡರು. ಆದರೂ ಸಹಿತ ನಾವು ಆ ವಿಷಯ ಏನು, ಯಾವ ರೀತಿಯಾಗಿ ನೀವು ಮಾಡ್ತಾ ಇದ್ದೀರಿ ಅಂತಂದು ಮರು ಪ್ರಶ್ನಿಸಿದಾಗ ಸರ್ಕಾರಕ್ಕೆ ಹಣಕಾಸಿನ ಒಂದು ಆರು ಸಾವಿರ ಒಂದು ವೆಚ್ಚ ಬರ್ತಾ ಇದೆ ಅಂತಂತಂದರು. ಅವಾಗ ನಾವು ನೋಡ್ರಿ ಮೇಡಮ್ ಅವರೇ, ಸರ್ಕಾರಕ್ಕೆ ಆರು ಸಾವಿರ ಕೋಟಿ ದೊಡ್ಡದಾದ್ರೆ ನಮ್ಮ ನಿವೃತ್ತ ನೌಕರ ಬಾಂಧವರಿಗೆ ಆರು ಸಾವಿರ ಕೋಟಿ ಎಲ್ಲರದು ಅದು ಹಂಚಿಕೆ ಆಗಬೇಕಾದದ್ದು, ದುಡಿದ ದುಡ್ಡು. ದಯಮಾಡಿ ಅದನ್ನು ತಾವು ಕೊಡುವಲ್ಲಿ ಹೆಚ್ಚು ಒಂದು ಆಸಕ್ತಿಯನ್ನು ತೆಗೆದುಕೊಳ್ಳ್ರಿ. ಜೊತೆಗೆ ಮುಖ್ಯ ಮುಖ್ಯಮಂತ್ರಿಯವರ ಸಹಕಾರವನ್ನು ಪಡೆದು ನಮಗೆ ಆ ಒಂದು ಮೊತ್ತವನ್ನು ಕೂಡಲೇ ಕೊಡಬೇಕು, ಅದರ ಬಗ್ಗೆ ನಮಗೆ ಲಿಖಿತವಾದಂಥ ಒಂದು ಆದೇಶವನ್ನು ಮಾಡಿಸಬೇಕು ಅಂತಂದು ಕೇಳಿಕೊಂಡಾಗ ಗೌರವಾನ್ವಿತ ಸರ್ಕಾರಿಯ ಮುಖ್ಯ ಕಾರ್ಯದರ್ಶಿಗಳು ನಾನು ಈ ವಿಷಯವನ್ನು ಈಗಾಗಲೇ ಪರಿಶೀಲನೆ ಹಂತದಲ್ಲಿದೆ ಅಂತಂದ್ರೆ ಈಗಾಗಲೇ ವಿಷಯವನ್ನು ಎಲ್ಲರೂ ತಿಳಿದುಕೊಂಡಿದ್ದಾರೆ.
ಸಕಾರಾತ್ಮಕ
ಇದರ ಬಗ್ಗೆ ನಾವು ಕೂಡಲೇ ಎರಡು ಮೂರು ದಿವಸಗಳಲ್ಲಿ ಸೋಮವಾರ ಅಥವಾ ಮಂಗಳವಾರ ನಿಮ್ಮನ್ನು ಕರಿತೇವೆ. ಆ ಒಂದು ಸಭೆಗೆ ನೀವೆಲ್ಲರೂ ಬರ್ರಿ. ಆ ಸಭೆಗೆ ನಮ್ಮ ಗೌರವಾನ್ವಿತ ಎಂ ಪಿ ಎಂ ಷಣ್ಮುಖಯ್ಯನವರು, ಅಶೋಕ್ ಸಜ್ಜನ್ ಅವರು, ವಿಜಯ್ ಅಣಜಿ ಅವರು, ಜೊತೆಗೆ ನಮ್ಮ ಮಂಡ್ಯದ ನಾರಾಯಣ ಸ್ವಾಮಿ ಅವರು, ಜೊತೆಗೆ ಇನ್ನುಳಿದಂತಹ ಯತೀಶ್ ಅವರು, ಚಂದ್ರಶೇಖರ್ ಅವರು, ಜಲಜಾ ಮೇಡಮ್ ಅವರು, ಹಿಂಗೆ ಅನೇಕರು ಕೂಡಿ ಹೋಗಿ ಅವತ್ತು ಆ ಮೀಟಿಂಗನ್ನು ಮಾಡ್ಕೊಂಡು ಬಂದು ತಮಗೆ ಆದಷ್ಟು ಬೇಗ ಈ ಒಂದು ವಿಷಯವನ್ನು ಕೊಡಬೇಕು ಅಂತಂತಂದು ವಿಚಾರಿಸಿದ್ದಿದೆ. ಅವರು ಸಹಿತ ಅದರ ಬಗ್ಗೆ ತುಂಬ ಭರವಸೆಯನ್ನು ನೀಡಿದ್ದಾರೆ. ಅವರು ಕೊಟ್ಟ ಮಾತಿನಂತೆ ನಡೆದುಕೊಂಡ್ರೆ ಬಹುಶಃ ನಮ್ಮ ಬೇಡಿಕೆ ಈ ಕೆಲವೇ ದಿವಸಗಳಲ್ಲಿ ಈಡೇರ್ತತಿ ಅಂತಂತಂದು ನಾವು ಆ ಭಗವಂತನಲ್ಲಿ ಆಶಿಸುತ್ತಾ ಇಲ್ಲಿಗೆ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ನಿವೃತ್ತ ನೌಕರರ ವೇದಿಕೆ.
ನಮ್ಮ ಸಾಕಷ್ಟು ಕ್ರಿಯಾಶೀಲ ಮತ್ತು ಚಟುವಟಿಕೆ ಉಳ್ಳ ಶ್ರೀಯುತ ನಾರಾಯಣ ಸ್ವಾಮಿಯವರು, ಮಂಡ್ಯ ಜಿಲ್ಲಾ ಪ್ರಧಾನರು, ಅವರು ಕೂಡ ನಿನ್ನೆ ಸಂಪೂರ್ಣವಾಗಿ ಭಾಗಿಯಾಗಿದ್ದರು ನಿರಂತರವಾಗಿ ಮುನ್ನಾ ದಿನದಿಂದ ಹಿಡಿದು. ಅವರು ಒಂದು ಬೆಳವಣಿಗೆಯನ್ನು ಒಂದು ನಿಮಿಷದಲ್ಲಿ ಹೇಳ್ತಾ ಇದ್ದಾರೆ.
ಈಗಾಗಲೇ ಎರಡು ದಿನಗಳಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆಯನ್ನು ನಮ್ಮ ಬಿಸರೊಟ್ಟಿ ಸರ್ ಹೇಳಿದ್ದಾರೆ. ನಾನು ಯಾರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿಲ್ಲ ಅಂಥವ್ರಿಗಾಗಿ ಕೆಲವು ಮಾಹಿತಿಯನ್ನು ಹೇಳಕ್ಕೆ ಬಯಸ್ತೀನಿ ಸರ್. ಮೊದಲನೇ ದಿನ ನಮ್ಮ ಸರ್ಕಾರದ ಆರ್ಥಿಕ ಕಾರ್ಯದರ್ಶಿ ಟಿ ಎಂ ರೇಜು ಸರ್ ಕೂಡ ನಮ್ಮ ಬಂದು ನಮ್ಮ ಮುಷ್ಕರದ ಪರಿಯನ್ನು ಗಮನಿಸಿದ್ದಾರೆ. ಸಂಜೆ ಆದರೂ ಕೂಡ ರಾತ್ರಿ ಆದರೂ ಕೂಡ ಭಾಗವಹಿಸಿದ ಅಷ್ಟೂ ಜನ ವೇದಿಕೆಯಲ್ಲಿ ನೋಡಿ ಅವರಿಗೆ ನಿಜವಾಗ್ಲೂ ಮನಸ್ಸಿಗೆ ಬಂದಿದೆ ಅಂತ ಭಾವಿಸ್ತಾ, ಎರಡನೇ ದಿನ ಸರ್ಕಾರದ ಕಾರ್ಯದರ್ಶಿಗಳು ಶಾಲಿನಿ ರಜನೀಶ್ ಮೇಡಮ್ ಅವರು ಕೂಡ ಮಾತಾಡಿದ್ದಾರೆ. ಈಗಿನ ನಡವಳಿಕೆಗೂ ಈ ಹಿಂದಿನ ನಡವಳಿಕೆಗೂ ಸಾಕಷ್ಟು ವ್ಯತ್ಯಾಸ ಇದೆ. ಅವರು ನಮ್ಮೊಡನೆ ಬಹಳ ಹರ್ಷದಾಯಕವಾಗಿ ಮಾತನಾಡಿ ನಮ್ಮ ಭರವಸೆಗಳಿಗೆ ನಿಮಗೆ ಶುಭ ಸಂದೇಶವನ್ನು ಕೇವಲ ಮೂರು ದಿನದಲ್ಲಿ ಕೊಡ್ತೇವೆ, ನಮಗೆ ಸಮಯ ಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ನಮ್ಮ ಷಣ್ಮುಖ ಸರ್ ಅವರಿಗೆ ಸಮಯವನ್ನು ಕೊಟ್ಟಿದ್ದೇವೆ. ಮೂರು ದಿನಗಳವರೆಗೆ ನಾವು ಅದಕ್ಕಾಗಿ ಒಳ್ಳೆಯ ಸಂದೇಶಕ್ಕಾಗಿ ಕಾಯ.